ಹಾಯ್ ಫ್ರೆಂಡ್ಸ್, ಇದು ನೋಡಿ ಚಾಲನಾ ವೃತ್ತಿ ಪರೀಕ್ಷೆಗೆ ಹೋಗಲು ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳುವ ಒಂದು ಫಾರ್ಮ್ ಆಗಿದೆ. ನೀವು ಈ ಕರೆಪತ್ರವನ್ನು ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ, ಯಾವ ರೀತಿ ನೀವು ವೆಬ್ಸೈಟಿಗೆ ಹೋಗಿ ನಿಮ್ಮ ಕರೆಪತ್ರವನ್ನು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ನೀವು ಡೌನ್ಲೋಡ್ ಮಾಡಿಕೊಳ್ಳಬೇಕಂತ. ಅಲ್ಲಿ ನಿಮಗೆ ಡೇಟ್ ಮತ್ತು ಸಮಯ ಕೂಡ ಸಿಗುತ್ತದೆ. ಅದೇ ರೀತಿ ಇಲ್ಲಿ ಅವರು ಚಾಲನಾ ವೃತ್ತಿ ಪರೀಕ್ಷೆಗೆ ಹೋಗುವಾಗ ಕೆಲವೊಂದು ಇನ್ಸ್ಟ್ರಕ್ಷನ್ ಸೂಚನೆಗಳನ್ನು ನೀಡಿದ್ದಾರೆ ಮತ್ತು ಯಾವ ರೀತಿ ಒಂದು ಪರೀಕ್ಷೆ ಇರುತ್ತದೆ ಅಂತ ಕೂಡ ಇಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ಸೊ ನೀವು ಚಾಲನಾ ವೃತ್ತಿ ಪರೀಕ್ಷೆಗೆ ಹೋಗುವ ಮೊದಲು ಈ ಎಲ್ಲ ಸೂಚನೆಗಳು ಚೆನ್ನಾಗಿ ಎರಡು ಮೂರು ಸಲ ನೀವು ಓದಿಕೊಳ್ಳಿ. ಇದರ ಆಧಾರದ ಮೇಲೆ ಅವರ ಒಂದು ಟೆಸ್ಟ್ ಅವರು ಮಾಡುತ್ತಾರೆ. ಹಾಗಾದರೆ ಬನ್ನಿ, ಯಾವ ರೀತಿ ಇವರ ಸೂಚನೆ, ಇನ್ಸ್ಟ್ರಕ್ಷನ್ ಮತ್ತು ಎಷ್ಟು ಮಾರ್ಕ್ಸ್ ಇದೆ ಸಂಪೂರ್ಣ ಮಾಹಿತಿ ಇಲ್ಲಿ ನೀಡಿದ್ದಾರೆ ನೋಡಿ. ಸೂಚನೆಗಳಲ್ಲಿ ಅವರು ಮೊದಲು ಇಲ್ಲಿ ಅಭ್ಯರ್ಥಿಗಳು ಈ ಕೆಳಗಿನ ದಾಖಲೆಗಳ ಪ್ರತಿ ಒರಿಜಿನಲ್ ಹಾಗೂ ಒಂದು ಸೆಟ್ ಜೆರಾಕ್ಸನ್ನು ಕಡ್ಡಾಯವಾಗಿ ಹಾಜರುಪಡಿಸತಕ್ಕದ್ದು ಅಂತ ಇಲ್ಲಿ ಇದೆ. ಅದೇ ರೀತಿ ನಿಮಗೆಲ್ಲರಿಗೂ ಗೊತ್ತಿದೆ, ಇದಕ್ಕೆ ಹೆವಿ ಲೈಸೆನ್ಸ್ ಕೂಡ ಬೇಕಾಗಿದೆ. ಅದೇ ರೀತಿ ನಿಮ್ಮ ಒಂದು ಫೋಟೋ ಇರುವ ಆಧಾರ್ ಕಾರ್ಡ್ ಆಗಲಿ, ಮತದಾರ ಗುರುತಿನ ಚೀಟಿ ಆಗಲಿ, ಪಾಸ್ಪೋರ್ಟ್, ಈ ಯಾವುದಾದರೂ ಒಂದು ನೀವು I D ಕಾರ್ಡನ್ನು ತೆಗೆದುಕೊಂಡು ಹೋಗುವುದು. ಅದೇ ರೀತಿ ಪರೀಕ್ಷೆಗೆ ಹಾಜರಾದ ಎಲ್ಲ ಅಭ್ಯರ್ಥಿಗಳು ಆರಂಭದಲ್ಲಿ ನೀಡಲಾದ ಪ್ರವೇಶ ಪತ್ರವನ್ನು ತಮ್ಮ ಚಾಲನಾ ಪರೀಕ್ಷೆಯ ನಂತರ ಕಚೇರಿಯಲ್ಲಿ ಹಿಂದಿರುಗಿಸಿ ತಮ್ಮ ಅಂಕಪಟ್ಟಿಯನ್ನು ಪಡೆಯತಕ್ಕದ್ದು ಅಂತ ಇಲ್ಲಿ ನೀಡಿದ್ದಾರೆ. ಅದೇ ರೀತಿ ಇಲ್ಲಿ ಪರೀಕ್ಷಾ ವಿಧಾನ ಯಾವ ರೀತಿ ಇದೆ ಅಂತ ಇಲ್ಲಿ ನೋಡುವ, ಇದು ತುಂಬ ಇಂಪಾರ್ಟೆಂಟ್ ಆಗಿದೆ. ನೀವು ಇಲ್ಲಿ ಮೊದಲು ಇದನ್ನು ಚೆನ್ನಾಗಿ ಎರಡು ಮೂರು ಸಲ ಓದಿಕೊಳ್ಳಿ. ಎಸ್ ಆಕಾರದ ಪದ, ಗರಿಷ್ಠ ಏಳು ಅಂಕ. ಬಸ್ಸನ್ನು ಹಿಂದಕ್ಕೆ ಚಾಲನೆ ಮಾಡಿ ಮೂರು ನಿಮಿಷಗಳಿಗೆ ಪೂರ್ಣಗೊಳಿಸಿದಲ್ಲಿ ಯಾವುದೇ ಅಂಕ ಕಡಿತವಾಗುವುದಿಲ್ಲ. ಕಂಬಗಳು ಬಿದ್ದರೆ ಅಥವಾ ಸರಿದರೆ ಕೂಡ ಪ್ರತಿ ಕಂಬಕ್ಕೆ ಒಂದು ಅಂಕ ಅಂಕದಂತೆ ಹಾಗೂ ನಿಗದಿತ ಸಮಯಕ್ಕಿಂತ ಮೂವತ್ತು ಸೆಕೆಂಡ್ಗಳ ವಿಳಂಬಕ್ಕೆ ಒಂದು ಅಂಕದಂತೆ ಕಡಿತವಾಗುತ್ತದೆ. ನೋಡಿ ಫ್ರೆಂಡ್ಸ್, ಕಂಬಗಳು ಬಿದ್ದರೆ ಅಥವಾ ಟಚ್ ಆದರೂ ಕೂಡ ಅಲ್ಲಿ ನಿಮಗೆ ಒಂದು ಅಂಕ ಕಡಿತ ಆಗುತ್ತದೆ. ಅದೇ ರೀತಿ ಮೂರು ನಿಮಿಷಗಳಿಗಿಂತ ನೀವು ಹೆಚ್ಚಿನ ಸಮಯ ಮೂವತ್ತು ಸೆಕೆಂಡುಗಳು ಹೆಚ್ಚು ತಗೊಂಡರೆ ಒಂದು ಅಂಕ ಕಡಿತವಾಗುತ್ತದೆ. ನೀವು ನೋಡಿ. ಅದೇ ರೀತಿ ಸೆಕೆಂಡ್ ಹಿಮ್ಮುಖ ನಿಲುಗಡೆ ಇದಕ್ಕೆ ಗರಿಷ್ಠ ಆರು ಅಂಕ ಇರುತ್ತದೆ. ಬಸ್ಸನ್ನು ಹಿಂದಕ್ಕೆ ಚಾಲನೆ ಮಾಡಿ ಒಂದು ನಿಮಿಷದೊಳಗೆ ನಿಗದಿತ ಟ್ರ್ಯಾಕ್ ಮೂಲಕ ಹಾದು ಹೋಗಬೇಕು. ಪರೀಕ್ಷೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಲ್ಲಿ ಯಾವುದೇ ಅಂಕ ಕಡಿತವಾಗುವುದಿಲ್ಲ. ಕಂಬಗಳು ಬಿದ್ದರೆ ಅಥವಾ ಸರಿದರೆ ಪ್ರತಿ ಕಂಬಕ್ಕೆ ಒಂದು ಅಂಕದಂತೆ ಹಾಗೂ ನಿಗದಿತ ಸಮಯಕ್ಕಿಂತ ಮೂವತ್ತು ಸೆಕೆಂಡ್ಗಳ ವಿಳಂಬಕ್ಕೆ ಒಂದು ಅಂಕ ಕಡಿತವಾಗುತ್ತದೆ. ಇಲ್ಲಿ ಕೂಡ ಸೇಮ್. ಅದೇ ರೀತಿ ಏರುದಿನ್ನೆಯಲ್ಲಿ ಚಾಲನೆ ಗರಿಷ್ಠ ಇಲ್ಲಿ ಐದು ಅಂಕ ಇರುತ್ತದೆ. ಬಸ್ಸನ್ನು ಮರು ಏರುದಿನ್ನೆಯ ನಿಗದಿತ ಸ್ಥಳದಲ್ಲಿ ನಿಲ್ಲಿಸಿ ಎಂಜಿನ್ ಆಫ್ ಮಾಡಬೇಕು. ಹೊರಡುವ ಸೂಚನೆ ಸಿಗ್ನಲ್ ದೊರಕಿಸಿದ ನಂತರ ಇಂಜನ್ ಸ್ಟಾರ್ಟ್ ಮಾಡಿ ಮುಂದಕ್ಕೆ ಚಲಾಯಿಸಬೇಕು. ಈ ಹಂತದಲ್ಲಿ ಬಸ್ಸು ಹಿಂದಕ್ಕೆ ಚಲಿಸಿದರೆ ಪ್ರತಿ ನಾಲ್ಕು ಇಂಚಿಗೆ ತಲಾ ಒಂದು ಅಂಕ ಕಡಿತಗೊಳ್ಳುತ್ತದೆ. ಕಂಬ ಅಥವಾ ಸಮಯದ ಮಿತಿ ಇದಕ್ಕೆ ಇರುವುದಿಲ್ಲ ಅಂತ ಇದೆ. ಅದೇ ರೀತಿ ಆಮೇಲೆ ಏಟ್ ಇಲ್ಲಿ ನೋಡಿ, ಮೇಲಿನ ಮೂರು ಪರೀಕ್ಷೆಗಳಲ್ಲಿ ಪಾಸಾದವರು ಮಾತ್ರ ಈ ಕೆಳಗಿನ ನಮೂದಿಸಿದ ಉಳಿದ ಎರಡು ಪರೀಕ್ಷೆಗಳಿಗೆ ಅರ್ಹರಾಗುತ್ತಾರೆ. ನೋಡಿ ಫ್ರೆಂಡ್ಸ್, ಮೊದಲು ನೀವು ಎಸ್ ಮತ್ತು ಹಿಮ್ಮುಖ ನಿಲುಗಡೆ ಮತ್ತು ಏರುಗತಿಯಲ್ಲಿ ಚಾಲನೆ ಈ ಮೂರು ಪರೀಕ್ಷೆಯನ್ನು ಮೊದಲು ನೀವು ಪಾಸಾದರಷ್ಟೇ ನಿಮಗೆ ಇಲ್ಲಿ ಮುಂದಿನ ಒಂದು ಟ್ರ್ಯಾಕ್ ಟೆಸ್ಟ್ ಮಾಡಲು ಅವರು ನಿಮ್ಮನ್ನು ಆಯ್ಕೆ ಮಾಡುತ್ತಾರೆ. ನೋಡಿ, ಎಂಟು ಆಕಾರದ ಪದ ಗರಿಷ್ಠ ಎಂಟು ಸಾರಿ ಐದು ಅಂಕ ಇರುತ್ತದೆ. ಬಸ್ಸನ್ನು ಮುಂದಕ್ಕೆ ಚಾಲನೆ ಮಾಡಿ ಒಂದು ನಿಮಿಷದೊಳಗೆ ಪರೀಕ್ಷೆಯನ್ನು ಪೂರ್ಣಗೊಳಿಸಿದಲ್ಲಿ ಯಾವುದೇ ಅಂಕ ಕಡಿತವಾಗುವುದಿಲ್ಲ. ಕಂಬಗಳು ಬಿದ್ದರೆ ಅಥವಾ ಸರಿದರೆ ಪ್ರತಿ ಕಂಬಕ್ಕೆ ಒಂದು ಅಂಕದಂತೆ ಹಾಗೂ ನಿಗದಿತ ಸಮಯಕ್ಕಿಂತ ಪ್ರತಿ ಮೂವತ್ತು ಸೆಕೆಂಡುಗಳ ವಿಳಂಬಕ್ಕೆ ಒಂದು ಅಂಕದಂತೆ ಕಡಿತವಾಗುತ್ತದೆ. ಆಮೇಲೆ ಇಲ್ಲಿ ನೋಡಿ, ಇದು ಕೂಡ ಇಂಪಾರ್ಟೆಂಟ್. ಸಂಚಾರ ಚಿಹ್ನೆ ಗುರುತಿಸುವಿಕೆ ಸಿಗ್ನಲ್ಸ್ ಗರಿಷ್ಠ ಎರಡು ಅಂಕ. ಪರದೆಯ ಮೇಲೆ ಮೂಡುವ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಗಣಕಯಂತ್ರದ ಮೂಲಕ ಉತ್ತರಿಸುವುದು. ಪ್ರತಿಯೊಂದು ಸರಿಯಾದ ಉತ್ತರಕ್ಕೆ ಅರ್ಧ ಅಂಕ ದೊರೆಯುತ್ತದೆ. ಎರಡು ನಿಮಿಷಗಳ ನಂತರ ಪರೀಕ್ಷೆ ತನ್ನಿಂತಾನೇ ಮುಕ್ತಾಯವಾಗುತ್ತದೆ. ನೋಡಿ, ಚಿಹ್ನೆಗಳ ಕೂಡ ಎರಡು ಅಂಕ ಇರುತ್ತದೆ. ಅಲ್ಲಿ ನಾಲ್ಕು ಚಿಹ್ನೆ ನಿಮಗೆ ಇರುತ್ತದೆ. ನೀವು ಅರ್ಧ ಅರ್ಧ ಅಂಕಗಳದ್ದು ಎರಡು ಅಂಕಗಳು. ನೋಡಿ, ಇಲ್ಲಿ ಅರ್ಧ ಅರ್ಧ ಅಂಕಗಳ ಕೂಡ ವೆರಿ ಇಂಪಾರ್ಟೆಂಟ್ ಆಗಿದೆ. ಸೊ ನೀವು ಚಿಹ್ನೆಗಳು ಕೂಡ ನೀವು ನೋಡಿಕೊಳ್ಳಿ. ನೋಡಿ, ಟೋಟಲ್ ಆಗಿ ಅವರ ಒಂದು ಪರೀಕ್ಷೆಯ ಇಲ್ಲಿ ಅಂಕಗಳನ್ನು ಯಾವ ರೀತಿ ನೀಡುತ್ತಾರೆ ಅಂತ ಮಾಹಿತಿ ನೀಡಿದ್ದಾರೆ. ನೋಡಿ, ಎಸ್ ಆಕಾರದ ಪದ ಏಳು ಅಂಕ ಏಳು ಹದಿನಾಲ್ಕು, ಮೂರು ನಿಮಿಷಗಳ ಕಾಲಾವಕಾಶ. ಹಿಮ್ಮುಖ ನಿಲುಗಡೆ ಆರು ಆರು ಅಂಕ ಆರು ಅಂಕ ಹನ್ನೆರಡು.
ಒಟ್ಟು ಇಲ್ಲಿ ಗಳಿಸಬೇಕಾದ ಕನಿಷ್ಠ ಅಂಕ ಆರು, ಒಂದು ನಿಮಿಷ ಇರುತ್ತದೆ. ಏರುದಿನೆಯಲ್ಲಿ ಚಾಲನೆ ಐದು ಐದು ಅಂಕ ಇರುತ್ತದೆ, ಹತ್ತು. ಇದಕ್ಕೆ ನೀವು ಐದು ಅಂಕ ಪಡೆಯಬೇಕು. ಇದಕ್ಕೆ ಯಾವುದೇ ರೀತಿಯ ಸಮಯ ಇಲ್ಲ. ಎಂಟು ಆಕಾರದ ಪದ, ಇದಕ್ಕೆ ಐದು ಐದು ಅಂಕ, ಟೋಟಲ್ ಹತ್ತು. ಇದಕ್ಕೆ ಕೂಡ ಒಂದು ನಿಮಿಷಗಳ ಕಾಲಾವಕಾಶ ಇರುತ್ತದೆ. ಸಂಚಾರ ಚಿಹ್ನೆ ಎರಡು ಎರಡು, ಟೋಟಲ್ ನಾಲ್ಕು. ಇಲ್ಲಿ ಯಾವುದೇ ರೀತಿಯ ಮಿತಿ ಇಲ್ಲ, ಬಟ್ ಎರಡು ನಿಮಿಷ ಗಳಿಸಬೇಕಾದ ಅಂಕ ಮಿತಿ ಇಲ್ಲ, ಬಟ್ ಇದಕ್ಕೆ ಎರಡು ನಿಮಿಷಗಳಷ್ಟೇ ನಿಮಗೆ ಇಲ್ಲಿ ಕಾಲಾವಕಾಶ ಇರುತ್ತದೆ. ನೋಡಿ, ಟೋಟಲ್ ಪರೀಕ್ಷೆ ಒಂದು ಮತ್ತು ಪರೀಕ್ಷೆ ಎರಡು ಸೇರಿಸಿ ಟೋಟಲ್ ಐವತ್ತು ಅಂಕ ಇರುತ್ತದೆ. ಕನಿಷ್ಠ ನಿಮಗೆ ಅಲ್ಲಿ ಇಪ್ಪತ್ತೈದು ಅಂಕ ಬೇಕು. ನೋಡಿ ಫ್ರೆಂಡ್ಸ್, ಇದಕ್ಕೆ ನಿಮಗೆ ಅರ್ಧ ಅಂಕ ಕೂಡ ವೆರಿ ಇಂಪಾರ್ಟೆಂಟ್ ಆಗಿದೆ. ಸೊ ನೀವು ಹೋಗುವ ಮೊದಲು ಈ ಇನ್ಸ್ಟ್ರಕ್ಷನನ್ನು ನೀವು ಚೆನ್ನಾಗಿ ಓದಿಕೊಳ್ಳಿ. ಮೊದಲು ಒಂದು ಎಸ್ ಆಕಾರ, ಹಿಮ್ಮುಖ ನಿಲುಗಡೆ ಮತ್ತು ಏರುದಿನೆಯಲ್ಲಿ ಚಾಲನೆ, ಈ ಮೂರು ಎಕ್ಸಾಮ್ ನೀವು ಟೆಸ್ಟ್ ಪಾಸ್ ಮಾಡಿದರಷ್ಟೇ ಇನ್ನುಳಿದ ಅವರು ಟ್ರ್ಯಾಕ್ ಟೆಸ್ಟ್ಗೆ ನಿಮಗೆ ಅವಕಾಶ ಮಾಡಿಕೊಡುತ್ತಾರೆ.